ಈ ಆಶ್ರಯ ಸಮಿತಿ ಅದೇ
ನಾವು ಹೋಗಲ್ಲ, ನಾವು ಮತ್ತೆ ಗೆದ್ದು ಬರ್ತೀವಿ.
ನವೆಂಬರ್ ಓಡಾಬಿಟ್ರೆ ಕಷ್ಟ ನಮ್ಗೆ.
ಐದು ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ ಐದು ವರ್ಷ ನಾವೇ ಬರ್ತೀವಿ.
ಐದು ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ. ನಾನು ಹೇಳುವಂಥದ್ದು ನೆಕ್ಸ್ಟ್ ಬಂದಂತ ಸರ್ಕಾರ
ನಾನೇ ಇರ್ತೀನಿ.
ಪ್ರಸಕ್ತ ಅವಧಿಯ ಐದು ವರ್ಷವೂ ನಾನೇ ಮುಖ್ಯಮಂತ್ರಿ, ಮುಂದಿನ ಅವಧಿಯ ಐದು ವರ್ಷವೂ ನಾವೇ ಅಧಿಕಾರಕ್ಕೆ ಬರ್ತೀವಿ, ಆಗ್ಲೂ ನಾನೇ ಮುಖ್ಯಮಂತ್ರಿಯಾಗಿರ್ತೀನಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೊಸ ಬಾಂಬ್ ಸಿಡಿಸಿದ್ದಾರೆ. ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಚರ್ಚೆ ಆಗ್ತಾ ಇದ್ದಂಥ ಬೆನ್ನಲ್ಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಈ ಹೇಳಿಕೆ ಕಾಂಗ್ರೆಸ್ನಲ್ಲಿ ತೀವ್ರ ಸಂಚಲನಕ್ಕೆ ಕಾರಣ ಆಗಿದೆ. ಬುಧವಾರ ಕಲಾಪದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಗಳಿಗೆ ಕಾಂಗ್ರೆಸ್ ಸದಸ್ಯರ ನೇಮಕಕ್ಕೆ ಆಕ್ಷೇಪಿಸಿ ಮಾತನಾಡಿದ ಪ್ರತಿಪಕ್ಷ ನಾಯಕ R Ashok, ಕಳೆದ ಅವಧಿಯಲ್ಲಿ ಸಿದ್ದರಾಮಯ್ಯನವರು ಹೇ ಅಶೋಕ ಬರ್ತ್ಕೊಳ್ಳಪ್ಪ, ನಾನೇ ಪರ್ಮನೆಂಟು ಅಂದಿದ್ರು. ಆದರೆ ನಂತರ ಕಾಣೆಯಾಗಿ ಹೋದ್ರು. ಕಾಣದಂತೆ ಮಾಯವಾದನೋ ನಮ್ಮ ಶಿವ ಎಂಬಂತಾದ್ರು. ಈಗ ಮತ್ತೆ ನಾನೇ ಬರ್ತೀನಿ ಅಂತಿದ್ದಾರೆ ಅಂತ ಕಾಲೆಳೆದ್ರು. ಈ ವೇಳೆ ರಾಜ್ಯದಲ್ಲಿ ಪವರ್ ಶೇರಿಂಗ್ ವಿಚಾರವಾಗಿ ಅನೇಕ ಕಾಂಗ್ರೆಸ್ ನಾಯಕರೇ ಹೇಳಿಕೆಯನ್ನ ಕೊಡ್ತಿದ್ದಾರೆ. ಆದರೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಐದು ವರ್ಷ ಪೂರೈಸಲಿ ಅಂತ ನಾವು ಬಯಸ್ತೀವಿ ಅಂತ ಅಶೋಕ್ ಹೇಳಿದ್ರು. ಇದಕ್ಕೆ ತಿರುಗೇಟು ಕೊಟ್ಟ ಸಿದ್ದರಾಮಯ್ಯನವರು, ಹೌದು, ಈ ಐದು ವರ್ಷ ಅಲ್ರಿ, ಮತ್ತೆ ಮುಂದಿನ ಐದು ವರ್ಷವೂ ನಾವೇ ಅಧಿಕಾರಕ್ಕೆ ಬರ್ತೀವಿ ಅಂತ ಹೇಳಿದ್ರು. ಆಗ್ಲೂ ನೀವೇ ಮುಖ್ಯಮಂತ್ರಿ ಆಗಿರ್ತೀರಾ ಅಂತ ಬಿಜೆಪಿ ಸದಸ್ಯರ ಪ್ರಶ್ನೆಗೆ ಹೌದು, ನಾನೇ ಇರ್ತೀನಿ ಅಂತ ಸ್ಪಷ್ಟವಾಗಿ ಹೇಳಿದ್ರು.
ಅವ್ರು ಹೇಳಿದ್ರು ನಾವೇನು ಹಾಗೆ ಆ ತರ ಮಾಡಿಲ್ಲ ಅಂತ. ನೆಕ್ಸ್ಟ್ ಸರ್ಕಾರ ಒಂದು ಬರ್ತತೆ ಅಂತ ಇಟ್ಕೊಳ್ಳಿ, ಇವ್ರು ಹೋಗ್ತಾರೆ, ನೆಕ್ಸ್ಟ್ ಸರ್ಕಾರ ಬರ್ತತೆ. ಅವ್ರು ಅವ್ರೇನ್ ಮಾಡ್ತಾರೆ, ಈ ಆಶ್ರಯ ಸಮಿತಿ ಅದೇ
ನಾವು ಹೋಗಲ್ಲ, ನಾವು ಮತ್ತೆ ಗೆದ್ದು ಬರ್ತೀವಿ.
ಆಯ್ತು, ಅದನ್ನು ಆಯ್ತು,
ನೀವು
ತಾಳಪ್ಪ ಒಂದೇ ನಿಮಿಷ,
ಅದನ್ನು ಮತ್ತೆ ಮಾಡುವ.
ಗೆಲ್ಲಕ್ಕಾಗಲ್ಲ, ಮೊದ್ಲು ನೀವು ಗೆಲ್ಲೋದ್ ನೋಡ್ಕೊಂಡ್ರಪ್ಪ,
ಈಗ ಯಾಕೆ ಟೆನ್ಷನ್ ಮಾಡ್ತೀರಿ?
ಒಂದೇ ಒಂದೇ ನಿಮಿಷ,
ನೀವು ಮೊದ್ಲು ಗೆಲ್ಲೋದ್ ನೋಡ್ಕೊಳ್ಳಿ.
ಒಂದೇ ನಿಮಿಷ, ಏ ತಾಳಪ್ಪ, ಏ ಒಂದೇ ನಿಮಿಷ ಅಣ್ಣ, ಒಂದೇ ನಿಮಿಷ.
ಸೇ ನಾವು ನೂರಕ್ ನೂರು ಮತ್ತೆ ಗೆದ್ದು ಬರ್ತೀವಿ, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ.
ಅಧ್ಯಕ್ಷರೇ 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 ನಾನು ಸಿದ್ದರಾಮಯ್ಯನವರು ಎಷ್ಟು ಸರಿ ಎಷ್ಟು ಸರಿ ಎಲೆಕ್ಟ್ ಆಗವರು
ಈಗ ಬೈ ಎಲೆಕ್ಷನ್ ಅಲ್ಲೂ ಕೂಡ ಹಿಂಗೆ ಹೇಳಿದ್ರಿ, ಏನಾಯ್ತು ಬೈ ಎಲೆಕ್ಷನ್ ನಲ್ಲಿ?
ನೀವ್ಯಾಕೆ ಮಾತಾಡ? ವಿಶ್ವನಾಥ್ ಮುನಿರಾಜ್,
ಏನಾಯ್ತಪ್ಪ ಚನ್ನಪಟ್ಟಣದಲ್ಲಿ? ಏನಾಯ್ತು ಶಿಗ್ಗಾವಿನಲ್ಲಿ?
ಸರ್?
ಏನಾಯ್ತು?
ಅಧ್ಯಕ್ಷರೇ ಅಧ್ಯಕ್ಷರೇ ಅದೇ ಒಂದೇ ನಿಮಿಷ ತಾಳಪ್ಪ, ಏ ಇರ ಬಸವರಾಜ್.
ಹೌದು, ಈಗಲೂ ಏ ಇರಪ್ಪ, ನೀನು ನಮ್ ಜೊತೆನಲ್ಲೇ ಇದ್ದವನು ಟಿಕೆಟ್ ಕೊಟ್ಟ ಇಲ್ಲಿಂದ ಅದ್ಗಲ್ಗೊಂಟಾಗಿದ್ಯಾ ನೀನು, ಸುಮ್ಮನೆ ಯಾಕೆ ಮಾತಾಡ್ತೀರಿ?
ಅಧ್ಯಕ್ಷರೇ, ಮಾನ್ಯ ಮುಖ್ಯಮಂತ್ರಿಗಳು, ನಾನು ಅವ್ರನ್ನ ಬಹಳಷ್ಟು ಬಾರಿ ಅವ್ರು ಎಲೆಕ್ಟ್ ಆದಾಗ ನಾನು ಎಲೆಕ್ಟ್ ಆಗಿ ಬಂದಿದ್ದೀನಿ. ಅವ್ರು ಇದೇ ಅಧಿವೇಶನದಲ್ಲಿ ಬಂದಾಗ ಎರಡ್ ಸಾವಿರದ ಇದ್ರಲ್ಲ, ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೇಳು ಹದಿನೆಂಟರವರೆಗೂ ಇದ್ರಲ್ಲ, ಏ ಬರ್ಕಳಪ್ಪ ಅಶೋಕ, ನಾನೇ ಪರ್ಮನೆಂಟು ಇನ್ನೈದು ವರ್ಷ ಅಂದ್ರು, ಕಾಣೆ ಆಗೋಟ್ರು. ಕಾಣೆಯಂತೆ ಮಾಯವಾದನೋ ನಮ್ಮ ಶಿವ ಅಂತೇಳಿ ಕಾಣೆ ಆಗೋದ್ರು. ಇವಾಗ ಮತ್ತೆ ಹೇಳ್ತಾವ್ರೆ ನಾನ್ ಬರ್ತೀನಿ ಅಂತ. ಅದೇ ಎಲ್ಲಾರು ಬಂದವರೆಲ್ಲ ಹೇಳವ್ರೆ, ಯಾರು ಯಾರು ಉಳಿದಿಲ್ಲ, ಯಾರು ಉಳಿದಿಲ್ಲ.
ಈಗ ನೀವು ಹೇಳಿದ್ರಿ ದಮ್ಮಿದ್ರೆ ತಾಕತ್ತಿದ್ರೆ ಹೇಳಿ ಅಂತ ಹೇಳಿದ್ರಿ, ಏನಾಯ್ತಪ್ಪ
ಅದಕ್ಕೆ ನಾನು ಹೇಳೋದು ಅಧ್ಯಕ್ಷರೇ, ನಾನ್ ಅಂದ ಒಂದೇ ನಿಮಿಷ ಮುಖ್ಯಮಂತ್ರಿಗಳು
ನಿಮ್ಮ ದಮ್ಮು ತಾಕತ್ತೆಲ್ಲ ಏನಾಯ್ತು?
ನನ್ಗೆ ಏ ಒಂದೇ ನಿಮಿಷ ತಾಳಪ್ಪ, ನನ್ಗೆ ಏ ತಾಳಪ್ಪ
ಗೋಪಾಲಕೃಷ್ಣ ಅವ್ರೆ, ಬೇಲೂರ್.
ಸಿ
ಒಂದೇ ನಿಮಿಷ ಸರ್. ನಮ್ಗೆ ಅವರು ಇನ್ನ ಐದು ವರ್ಷ ಪೂರೈಸ್ಲಿ ಅಂತಾನೆ ನಾವು ಬಯಸ್ತೀರಿ.
ಈಗ ಅಲ್ಲ, ಒಂದ್ ಸೆಕೆಂಡ್.
ನವೆಂಬರ್ ಓಡಾಬಿಟ್ರೆ ಕಷ್ಟ ನಮ್ಗೆ.
ಐದು ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ ಐದು ವರ್ಷ ನಾವೇ ಬರ್ತೀವಿ.
ಐದು ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ. ನಾನು ಹೇಳುವಂಥದ್ದು ನೆಕ್ಸ್ಟ್ ಬಂದಂತ ಸರ್ಕಾರ
ನಾನೇ ಇರ್ತೀನಿ.
ನೆಕ್ಸ್ಟ್ ಬಂದಂತ ಸರ್ಕಾರ, ಏ ನೀವೇ ಏನಪ್ಪ, ಏ ನೀನ್ ಈ ಕಡೆ ಬಾಪ, ಅವ್ರ ಕರಿ ಇಲ್ಲಿ, ನೀ ಈ ಕಡೆ ಬಾಣ.
ಮಾತಾಡ ಮಾತಾಡ್ತಾ ಇದ್ದಾನ.
ನಾ ನೋಡಿ, ಒಂದು ಸರಿ ನೀವು ದಾರಿ ತಪ್ಪಿದ್ರೆ, ಮಹಾಭಾರತದಲ್ಲಿ ನೀವು ನೋಡಿದ್ದೀರ, ಮಹಾಭಾರತದಲ್ಲಿ ಭೀಷ್ಮ ಮೊದಲು ರಾಜ ಆಗ್ಬೇಕಾಯ್ತು, ತಪ್ಪೋಯ್ತು, ಆಮೇಲೆ ಎಲ್ಲ ತಪ್ಪಿತು. ಈಗ ಇವರು ಅತಂತ್ರದ ದಾರಿ ಇಕ್ಕಿದ್ದಾರೆ, ಕವಲು ದಾರಿಗೆ ಇಕ್ಕಿದ್ದಾರೆ. ನಾಳೆ ಇನ್ನೊಂದು ಸರ್ಕಾರ ಬಂದಾಗ ನಿಮ್ಮ ಆಶಯ ಸಮಿತಿ ಇದೆ, ಅಂಬೇಡ್ಕರ್ ಸಮಿತಿ ಇದೆ, ಲ್ಯಾಂಡ್ ಗವರ್ನೆನ್ಸ್ ಸಮಿತಿ ಇದೆ. ಆ ಸರ್ಕಾರದವ್ರು ಏನ್ ಮಾಡ್ತಾರೆ ಅಂದ್ರೆ, ಇದೆಲ್ಲ ಹೆಂಗ್ ನಡೀತಾ ಇದೆ, ಸರಿಯಾಗಿ ನಡೀತಾ ಇದೆಯಾ ಅಂತ ಅದ್ರ ಮೇಲೆ ಒಂದು ಸಮಿತಿ ಮಾಡಿ ಕೂತಿರ್ಸ್ತಾರೆ. ಎಂ ಎಲ್ ಎ ಕತೆ ಏನು? ಮಾಡಲ್ಲ ಅಂತ ಏನು? ಮಾಡೇ ಮಾಡ್ಬೋದು, ಪ್ರಾವಿಷನ್ ಇದೆ. ಅವಾಗ ಎಂ ಎಲ್ ಎ ಏನ್ ಅವ್ರ ಕತೆ ಏನಾಗ್ತೈತೆ? ನೀವು ತಪ್ಪು ದಾರಿಗೆ ಎಳೆದ್ರೆ ಮುಂದೆ ನಿಮ್ಗೆ ರಿವರ್ಸ್ ಆಗುತ್ತೆ. ಇದು ಬರ್ದ್ ಮಾಡ್ಕೊಳ್ಳಿ. ನಮ್ಮ ಶಾಸಕರು ಅಂತ ನೋಡ್ಬೇಡಿ ಇವತ್ತು. ನಾಳೆ ನೀವೇ ಬಂದು ಇಲ್ಲಿ ಅಧಿವೇಶನದಲ್ಲಿ ಕೂತು ನಮ್ಗೆ ಹಿಂಗ್ ಮಾಡಿದ್ರಿ ಹಿಂಗ್ ಮಾಡಿದ್ರಿ ಅಂದ್ರೆ ನಾವೇನ್ ಹೇಳ್ಬೇಕು ಅವಾಗ? ಯಾರನೇ ಇರ್ಲಿ ಅಧಿಕಾರದಾಗ, ನಾನಿರ್ಬೋದು ಇನ್ನೊಬ್ರು, ಇದು ಗ್ಯಾರಂಟಿ ಆಗೇ ಆಗ್ತೈತೆ. ನೀವು ಒಂದೇಟ್ ಹೊಡೆದ್ರೆ ಎದುರುಗಡೆ ಇರೋರು ಎರಡು ಏಟ್ ಹೊಡೆದೇ ಹೊಡಿತಾರೆ.